Hi friends, welcome back to Kavya Kanchu's vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಭಾನುವಾರ ಮಧ್ಯಾಹ್ನದಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ಚಿಕನ್ ಕೈಮಾ ಮಾಡೋಣ ಅಂತ ಚಿಕನ್ ತರಿಸಿದ್ದೆ. ನೋಡಿದ್ರೆ ಇವತ್ತು 3:30ವರೆಗೂ ಕರೆಂಟ್ ಬರೋದೇ ಇಲ್ಲ ಅಂತ ಬೆಸ್ಕಾಮ್ ಅವರು ಫಸ್ಟ್ ಇನ್ಫಾರ್ಮೇಷನ್ ಕೊಟ್ಟಿದ್ರಂತೆ. ನಾನು ನೋಡ್ಕೊಂಡಿರಲಿಲ್ಲ. ಅದಾದಮೇಲೆ ಫ್ರೆಂಡ್ಸ್ ಎಲ್ಲ ಸ್ಟೇಟಸ್ ಹಾಕಿದ್ರು, ಅದನ್ನು ನೋಡಿದೆ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿ ಚಿಕನ್ ಮಾಡ್ಕೊಂಡು ಬಿಡೋಣ ಅಂತ ರೆಡಿ ಮಾಡಿಕೊಂಡೆ ಎಲ್ಲನೂ. ಇವಾಗ ಒಂದು ಪ್ಯಾನಿಗೆ ಎಣ್ಣೆ, ಸ್ವಲ್ಪ ಸ್ಪೈಸಸ್ಸು ಮತ್ತು ಶುಂಠಿ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಂಬಾರು ಈರುಳ್ಳಿ ಮತ್ತು ಒಂದು ಈ ನಾರ್ಮಲ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಅದಾದಮೇಲೆ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿರೋ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಫುಲ್ಲು ಬೋನ್ಲೆಸ್ ಚಿಕನ್ನೇ ತರಿಸಿದೆ ಕೈಮಾಗೆ ಅಂತ. ಏನು ಮಾಡೋಕ್ಕಾಗೋದಿಲ್ಲ, ಕೆಲವೊಂದು ಸಲ ನಾವೇನೋ ಅಂದ್ಕೊಳ್ತೀವಿ, ಏನೋ ಆಗುತ್ತೆ, ಎಲ್ಲರಿಗೂ ಹಿಂಗೇನೆ ಅಂದ್ಕೊಂಡಿದ್ದೆಲ್ಲ ಆಗಿಬಿಡತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಏನೂ ಆಗಲ್ಲ ಅಂತಲೂ ಹೇಳೋಕ್ಕಾಗೋದಿಲ್ಲ. ಅದೇ ಥರ ಆಗೋಯ್ತು ಇವತ್ತು ಅಷ್ಟೇ. ಇನ್ನು ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದ್ರ ಜೊತೇಲಿ. ಅದಾದಮೇಲೆ ಇವಾಗ ಮತ್ತು ಉಪ್ಪು ಮತ್ತು ಅರಿಶಿನದ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೆ. ಉಪ್ಪೆಲ್ಲ ಚೆನ್ನಾಗಿ ಹಿಡಿಬೇಕಲ್ವ ಚಿಕನಿಗೆ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಿಗೆ ಆ್ಯಡ್ ಮಾಡಿಕೊಂಡ್ರೆ ಕರಿಬೇವಿನ ಸೊಪ್ಪಿಂದ ಒಳ್ಳೆ ಫ್ಲೇವರ್ ಸಿಗುತ್ತೆ ನಮಗೆ ಚಿಕನ್ಗೆ. ಇನ್ನು ಇವಾಗ ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಿಕನ್ ಮಸಾಲೆ, ಧನಿಯಾ ಪುಡಿ, ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಆಯಿಲಲ್ಲಿ ಮಸಾಲೆ ಮಿಕ್ಸ್ ಆದರೆ ಚಿಕನ್ ಗ್ರೇವಿ ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕೊತ್ತಂಬರಿ, ಇವಾಗ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಗೋಡಂಬಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅದೇ ಜಾರಲ್ಲೇ ನೀರು ಕೂಡ ತಗೊಳ್ತಾ ಇದ್ದೀನಿ. ಎಷ್ಟು ಬೇಕೋ ನೀರು ಕೂಡ ಆ್ಯಡ್ ಮಾಡಿಕೊಂಡೆ. ಕನ್ಸಿಸ್ಟೆನ್ಸಿ ನಮಗೆ ಎಷ್ಟು ಗ್ರೇವಿ ಬೇಕು ಅದಕ್ಕೆ ನೋಡಿಕೊಂಡು. ನಾನಿಲ್ಲಿ ½ kg chicken ತೊಗೊಂಡಿದ್ದೀನಲ್ವ, ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕ್ಕೊಳ್ತಾ ಇಲ್ಲ, ನೋಡ್ಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾರ್ಮಲಾಗಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರಾಗಿದ್ದರೂ ಚೆನ್ನಾಗಿರಲ್ಲ, ಜಾಸ್ತಿ ಗಟ್ಟಿ ಆದರೂ ಅಷ್ಟು ರೈಸಿಗೆಲ್ಲ ಸರಿ ಹೋಗೋದಿಲ್ಲ. ನೋಡಿ, ಇದು ಕರೆಕ್ಟಾಗಿದೆ. ಇವಾಗ ಚೆನ್ನಾಗಿ ಬೆಂದಿತ್ತು ಕೂಡ, ರೆಡಿ ಆಯಿತು ಆಲ್ರೆಡಿ ಗ್ರೇವಿ. ಇನ್ನು ಇದನ್ನು ಇವಾಗ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿ ಕೊಡ್ತಿದ್ದೀನಿ ಅವರಿಗೆ. ಚೆನ್ನಾಗಾಗಿತ್ತು ಅಂತ ಹೇಳಿದರು ಗ್ರೇವಿ. ಯಾವಾಗಲೂ ನಾರ್ಮಲ್ ಚಿಕನ್ ಗ್ರೇವಿ ಮಾಡೋದಕ್ಕೂ ಈ ಥರ ಕ್ಯಾಪ್ಸಿಕಮ್ ಚಿಕನ್ ಗ್ರೇವಿ ತುಂಬಾ ವ್ಯತ್ಯಾಸ ಇದೆ. ಇದು ಒಂಥರ ಡಿಫ್ರೆಂಟ್ ಫ್ಲೇವರು ಮತ್ತು ಟೇಸ್ಟ್ ಕೊಡುತ್ತೆ, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ.
ಇನ್ನು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಮಗುಗೂ ಊಟ ಮಾಡಿಸ್ಬಿಟ್ಟು ಅವರಿಗೂ ಸ್ವಲ್ಪ ನೈಟಿಗೆ ಊಟ ಪಾರ್ಸಲ್ ಮಾಡಿ ಕೊಟ್ಟೆ. ಇನ್ನು ಅವರು ಊರಿಗೆ ಹೋಗಬೇಕಿತ್ತು ಅಂತ ಹೇಳಿದ್ನಲ್ವ, ಅದಕ್ಕೆ ನಮ್ಮ ಆನೇಕಲ್ ರೈಲ್ವೆ ಸ್ಟೇಷನಿಗೆ ಅವ್ರನ್ನ ಡ್ರಾಪ್ ಮಾಡೋಕ್ಕೆ ನಾನು ನನ್ನ ಮಗ ಬಂದಿದ್ವಿ. ಅವ್ರಿಗೆ ಕೂಡ ಡ್ರಾಪ್ ಮಾಡಿಬಿಟ್ಟು ಇನ್ನೇನು ಇನ್ನೊಂದು 5 ಮಿನಿಟ್ಸಲ್ಲಿ ಟ್ರೈನ್ ಬರ್ತಿತ್ತು. ಅಷ್ಟ್ರಲ್ಲಿ ನಾವು ಇನ್ನು ಟ್ರೈನ್ ಬರೋ ಟೈಮಿಗೆ ಹೋದರೆ ಫುಲ್ ಅಳ್ತಾನೆ, ನಾವು ಹೋಗೋಣ ಟ್ರೈನಿಗೆ ಅಂತ ಅಳ್ತಾನೆ ಅಂತ ಹೇಳಿಬಿಟ್ಟು ನಾವು ಹೊರಟ್ಬಿಟ್ಟು ಬಂದ್ವಿ.
ಏನೋ ನೋಡ್ತಿದ್ಯಾ? ಏನು ನೋಡ್ತಾ ಇದೆಯಾ ಟಿವಿಲಿ? ಶಿವ ಶಿವ ಕಾರ್ಟೂನ್ನ. ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದು ನಾನು ಇವನು ಸ್ವಲ್ಪ ಹೊತ್ತು ರೆಸ್ಟ್ ಹಂಗೆಲ್ಲ ಮಾಡಬಾರ್ದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಎದ್ದು ಇವನಿಗೂ ಹಾಲು ಕೊಟ್ಟೆ. ಅದಾದಮೇಲೆ ಸ್ವಲ್ಪ ಕಾರ್ನ್ ಕೂಡ ಬೇಯಿಸಿ ಕೊಟ್ಟಿದ್ದೆ, ತಿಂದ. ನೋಡಿ ಇವಾಗ ಫುಲ್ ಆಟ ಆಡ್ತಾ ಇದ್ದಾನೆ. ನನಗೊಂದು ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದು ಮಾಡ್ಕೊಂಡು ಬಿಡ್ತೀನಿ ಇವಾಗ. ಹೆಂಗಿದ್ರು ಕಾರ್ಟೂನ್ ನೋಡ್ತಾ ಇದ್ದಾನಲ್ವ, ಸೊ ಮಾಡ್ಕೊಳ್ಬೋದು. ಇನ್ನು ರಾತ್ರಿ ಅಡುಗೆಗೆ ಏನಿಲ್ಲ ಇವತ್ತು, ಸ್ವಲ್ಪ ಸಿಂಪಲ್ಲಾಗಿ ನಂಗೆ ಸ್ವಲ್ಪ ರಾಗಿ ಗಂಜಿ, ಇವನಿಗೊಂಚೂರು ರಾಗಿ ಸರಿ ಮಾಡ್ಕೊಂಡು ಬಿಡ್ತೀನಿ ಅಷ್ಟೇ. ಅದಕ್ಕೋಸ್ಕರ. ಏ ಏನೋ ನೋಡ್ತಾ ಇದೆಯಾ? ಪಪ್ಪ ಎಲ್ಲೋದ್ರು? ಪಪ್ಪ ಟ್ರೈನ್ಗೆ ಹೋದ್ರಾ? ಹೌದಾ?
ಇನ್ನು ಸ್ವಲ್ಪ ಬಟ್ಟೆಗಳೆಲ್ಲ ಮಡಚಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ವಾಶ್ ಮಾಡಿಟ್ಟಿದ್ದೆ, ಚೆನ್ನಾಗಿ ಒಣಗಿತ್ತು. ಈ ಥರ ಒಂಥರ ಟೇಬಲ್ ಥರ ರೆಡಿ ಮಾಡ್ಕೊಂಡಿದ್ದೀವಿ ನಾವೇ. ಇಲ್ಲಿ ಡೈಲಿ ವೇರ್ಸ್ ಬಟ್ಟೆಗಳನ್ನೆಲ್ಲ ಇಟ್ಕೊಳ್ತೀನಿ. ಆ ಬ್ಯಾಗಲ್ಲಿ ಪಾಪು ಸಾಕ್ಸ್ ಎಲ್ಲ ಇಟ್ಟಿದ್ದೀನಿ. ಇನ್ನು ಕೆಳಗಡೆ ನಂದು ಬಟ್ಟೆಗಳು ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಮ್ಯಾಟು ಆ ಥರ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಇನ್ನು ಮೇಲೆಗಡೆ ಹೆಲ್ಮೆಟು ಮತ್ತು ಅವ್ರದ್ದು ಸಾಕ್ಸ್ ಎಲ್ಲ ಒಂದು ಕವರಲ್ಲಿ ಕ್ಲೀನಾಗಿ ಈ ಥರ ಇಟ್ಟಿರ್ತೀನಿ. ಇನ್ನು ಈ ಟ್ರೈನಲ್ಲಿ ಐರನ್ ಬಾಕ್ಸು, ಟಿಶ್ಯೂ ಪೇಪರ್ಸು ಮತ್ತು ಮಗುದ ಪ್ಯಾಂಪರ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಡ್ರೆಸ್ಸಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡಿದೆ ಅಂತ ಹೇಳಿದ್ನಲ್ವ, ಹಾಗೆ ಒಂದು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ನಿಮಗೂ ತೋರಿಸೋಣ ಅಂತ. ಇನ್ನು ಮೇಲೆ ಟಾಪಲ್ಲಿ ಒಂದು ಬುಟ್ಟಿ ಇಟ್ಕೊಂಡಿದ್ದೀನಿ, ಅದ್ರ ಜೊತೆಲಿ ಈ ಕಡೆ ಒಂದು ಡಾಲ್ ಇಟ್ಟಿದ್ದೀನಿ. ಇದು ನನ್ನ ಮದುವೆಗೆ ನನ್ನ ಫ್ರೆಂಡ್ ಕೊಟ್ಟಿದ್ದಿದ್ದು ಗಿಫ್ಟು. ಇದು ಸ್ವಿಚ್ ಆನ್ ಮಾಡಿದರೆ ಕ್ಲೀನಾಗಿ ಲೈಟಿಂಗ್ಸ್ ಎಲ್ಲ ಬರುತ್ತೆ ಆ ಥರ. ಇದು ನನಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ಮೇಲೆ ಹಾಗೆ ಇಟ್ಟಿದ್ದೀನಿ. ಇನ್ನು ಈ ಕಡೆ ಫಸ್ಟ್ ಶೆಲ್ಫಲ್ಲಿ ಮುಲ್ತಾನಿ ಮಿಟ್ಟಿ ಮತ್ತು ಈ ಡಾಲು ನನ್ನ ಆ್ಯನಿವರ್ಸರಿಗೆ ಬಂದಿದ್ದಿದ್ದು ಗಿಫ್ಟು, ಅದು ಕೂಡ ಹಾಗೆ ಇಟ್ಟಿದ್ದೀನಿ. ಇನ್ನು ಆ ಕೀ ಚೈನ್ ಕೂಡ ನಾನು ಶಿವಗಂಗೆಗೆ ಹೋದಾಗ ತೊಗೊಂಡಿದ್ದಿದ್ದು, ಅದಕ್ಕೆ ಎರಡು ಆ ಥರ ಹಾಕಿಟ್ಟಿದ್ದೀನಿ. ಅದ್ರ ಮೇಲೆ ಹಾಗೆ ಹರಳೆಣ್ಣೆ ಕೂಡ ಇಟ್ಟಿದ್ದೀನಿ. ಇನ್ನು ಸೆಕೆಂಡ್ ಶೆಲ್ಫಲ್ಲಿ ಆಯಿಲೆಲ್ಲ ಇಟ್ಕೊಂಡಿದ್ದೀನಿ, ಆಯಿಲು ಮತ್ತು ಪಾಪು ಪೌಡರು ಮತ್ತು ಇದು ಶಿರಡಿಯಿಂದ ತರಿಸಿದ್ದಿದ್ದು ಬಾಬಾ, ಅದಕ್ಕೋಸ್ಕರ ಇಲ್ಲೇ ಈ ಥರ ಇಟ್ಟಿದ್ದೀನಿ. ಇನ್ನು ಥರ್ಡ್ ಶೆಲ್ಫಲ್ಲಿ ಡೈಲಿ ಯೂಸ್ ಪೌಡರು ಮತ್ತು ಬೇಬಿದು ವುಡ್ವರ್ಡ್ಸು ಮತ್ತು ದೇವ್ರ ವಿಭೂತಿ ಮತ್ತು ಕುಂಕುಮ ಇಟ್ಕೊಂಡಿದ್ದೀನಿ. ಇನ್ನು ಲಾಸ್ಟು ಇದರಲ್ಲಿ ಉಂಡಿ ಇಟ್ಟಿದ್ದೀನಿ. ನೋಡಬೇಕು, ಈ ಜಾಗನ ಆಲ್ರೆಡಿ ಚೇಂಜ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಮಗ ಆಲ್ರೆಡಿ ಅದೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಇನ್ನು ಕೆಳಗಡೆ ಡ್ರಾ ಎಲ್ಲ ಕೀ ಲಾಕ್ ಮಾಡಿಬಿಟ್ಟು ಆ ಥರ ಮೇಲೆ ಇಟ್ಟಿರ್ತೀನಿ. ಇನ್ನು ಒಳಗಡೆ ಫಸ್ಟು ಶೆಲ್ಫಲ್ಲಿ ನೈಲ್ ಪಾಲಿಷು ಮತ್ತು ನೈಲ್ ರಿಮೂವರ್ ಎಲ್ಲ ಇಟ್ಟಿದ್ದೀನಿ. ನಾನಿಲ್ಲೊಂದು 2-3 ಬ್ರ್ಯಾಂಡ್ ನೈಲ್ ಪಾಲಿಷ್ ಇಟ್ಕೊಂಡಿದ್ದೀನಿ. ಜುಡಿಯೋದು, ಕಲರ್ ಬಾರು, ಹೆಲ್ತ್ ಆ್ಯಂಡ್ ಗ್ಲೋದೆಲ್ಲ.
ನಾನು ಫ್ರಿಜ್ಜಲ್ಲೇನು ಇಡೋಕೆ ಹೋಗೋದಿಲ್ಲ, ಇಲ್ಲೇ ಇಟ್ಕೊಳ್ತೀನಿ. ಯೂಸ್ ಮಾಡೋಷ್ಟು ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ, ಜಾಸ್ತಿ ದಿನಾನೂ ಬರುತ್ತಲ್ವ ಇದು. ಈ ಥರ ತೊಗೊಂಡ್ಬಿಟ್ಟೆ. ಇನ್ನು ಜೋವಿ ಬ್ರ್ಯಾಂಡ್ ಒಂದಿದೆ, ಇದು ಕೂಡ ಚೆನ್ನಾಗಿದೆ ಕಲರು. ಇನ್ನು ಇಲ್ಲೊಂದು ಕಾಜಲ್ ಇಟ್ಕೊಂಡಿದ್ದೀನಿ. ಪೀರಿಯಡ್ಸ್ ಟೈಮಲ್ಲೆಲ್ಲ ಕಾಲಿಗೆ ಹಚ್ಕೊಳ್ಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಇದೊಂದು ಚಿಕ್ಕ ಕಾಜಲ್ನ ಇಲ್ಲಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇನ್ನು ಇದೊಂದು ಕಾಜಲು, ಇದು ನಾನು ನನ್ನ ಮಗ ಇಬ್ಬರು ಯೂಸ್ ಮಾಡ್ತೀವಿ. ಅವನಿಗೆ ಬಟ್ಟಿಡೋಕ್ಕೂ ಯೂಸ್ ಮಾಡ್ತೀನಿ, ನನ್ನ ಕಣ್ಣಿಗೂ ಹಚ್ಕೊಳ್ತೀನಿ. ಪತಂಜಲಿ ಇದದು. ಇನ್ನು ಇದು ಐಲೈನರು ಡೈಲಿ ಯೂಸ್ ಮಾಡ್ಕೊಳ್ತೀನಲ್ಲ ಡೈಲಿ, ಅದಕ್ಕೋಸ್ಕರ. ಇದು ಒಂದು ಹೆಡೆಕ್ ಮೆಡಿಸನ್ನು. ಅಲ್ಲಿ ಕೆಳಗಡೆ ಎಲ್ಲ ಇಟ್ಟರೆ ನನ್ನ ಮಗ ಬಿಡೋದಿಲ್ಲ ಅಂದ್ಬಿಟ್ಟು ಈ ಥರ ಕ್ಲೀನಾಗಿ ಒಳಗಡೆ ಇಟ್ಟಿರ್ತೀನಿ. ಇನ್ನು ಈ ಸೈಡೆಲ್ಲ ಲೋಷನ್ಸ್ ಇಟ್ಟಿದ್ದೀನಿ. ನಾನು ಪಾಪುಗೆ ಹಿಮಾಲಯ ಬೇಬಿ ಲೋಷನ್ನೇ ಯೂಸ್ ಮಾಡ್ತಿದ್ದೀನಿ ಸದ್ಯಕ್ಕೆ. ಅದಾದಮೇಲೆ ಈ ಕಡೆ ಆಯಿಂಟ್ಮೆಂಟ್ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಆ ಕಡೆ ಪಾಮ್ ಸ್ಕಿನ್ ಟೋನರ್ ಇಟ್ಟಿದ್ದೀನಿ. ಇನ್ನು ಇದು ಬಂದು I moist ಅಂತ ಲೋಷನ್ನು. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಸ್ವಲ್ಪ ಅಲರ್ಜಿ ಥರ ಆಗಿಬಿಟ್ಟಿತ್ತು, ಮತ್ತು ಸ್ಕಿನ್ನೆಲ್ಲ ಫುಲ್ಲು ಡ್ರೈ ಆಗ್ತಿತ್ತು. ಆವಾಗ ಡಾಕ್ಟರ್ ಕೊಟ್ಟಿದ್ದಿದ್ದು ಲೋಷನ್ನು ನನಗಂತೂ ತುಂಬಾ ಅಡ್ಜಸ್ಟ್ ಆಗಿಬಿಟ್ಟಿದೆ ಮತ್ತು ತುಂಬಾ ಚೆನ್ನಾಗಿದೆ. ಸೊ ನನ್ನ ಸ್ಕಿನ್ನಿಗೆ ಕೂಡ ಸೆಟ್ ಆಗಿದೆ. ನಾನು ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಡೈಲಿ. ಇನ್ನು ಜುಡಿಯೋದೊಂದು ಕ್ರೀಮ್ ಇಟ್ಕೊಂಡಿದ್ದೀನಿ ಇಲ್ಲಿ. ಇನ್ನು ಸೆಕೆಂಡ್ ರೋನಲ್ಲಿ ಸೊನಾಟಾ ವಾಚು, ಚೈನ್ ಕಟ್ಟಾಗಿಬಿಟ್ಟಿದೆ, ರೆಡಿ ಮಾಡಿಸ್ಕೋಬೇಕು. ನನ್ನ ಮದುವೆಗೆ ಗಿಫ್ಟ್ ಬಂದಿದ್ದಿದ್ದು ಈ ವಾಚು. ಇನ್ನು ಈ ಸೈಡು ಬೆಟಾಡಿನ್ನು ಮತ್ತು ಪೇಯ್ನ್ ಸ್ಪ್ರೇ, ಪೇಯ್ನ್ ಜೆಲ್ ಇಟ್ಕೊಂಡಿದ್ದೀನಿ. ಇನ್ನು ಈ ಬಾಕ್ಸಲ್ಲಿ ಬಾಬಾದು ರಿಂಗ್ ಇಟ್ಟಿದ್ದೀನಿ. ನಾನು ತುಂಬ ಅಂದರೆ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ರಿಂಗ್ ಇದು. ನನಗಂತೂ ತುಂಬಾ ಇಷ್ಟ, ಅದಕ್ಕೋಸ್ಕರ ಹುಷಾರು ಟೈಮ್ ಹಾಕ್ಕೊಳ್ತೀನಿ. ಇನ್ನು ಈ ಕಲರ್ ಬಟ್ ನಿಮ್ಗೆ ಗೊತ್ತಿರ್ಬೋದು, ನಾನು ಲಾಸ್ಟ್ ಟೈಮ್ ಒಂದು ವ್ಲಾಗಲ್ಲಿ ಹಾಕಿದ್ನಲ್ವ, ನನ್ನ ಮಗನಿಗೆ ಕೃಷ್ಣ ಜನ್ಮಾಷ್ಟಮಿ ದಿನ ರೆಡಿ ಮಾಡೋಕ್ಕೆ ಅಂತ ತೊಗೊಂಡು ಬಂದಿದ್ದು. ಇವಾಗ ಅವನಿಗೇನು ಯೂಸ್ ಆಗ್ತಿಲ್ಲ, ನಾನೇ ಡೈಲಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಇದೊಂದು ಕಾಂಪ್ಯಾಕ್ಟು ಹಂಗೆ ಖಾಲಿ ಬಾಕ್ಸ್ ಇಟ್ಕೊಂಡಿದ್ದೀನಿ. ಎಲ್ಲಾದರೂ ಹೋಗುವಾಗ ಮಿರರ್ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಇನ್ನು ಒಂದು ಕಾಂಪ್ಯಾಕ್ಟ್ ಹಾಗೆ ಇದೆ. ಇನ್ನು ಇದರಲ್ಲೆಲ್ಲ ತೊಗೊಂಡಿದ್ದೀನಿ ಜಾಕ್ವೆಲಿಂದು, ಇನ್ನೂ ಯೂಸ್ ಮಾಡಿಲ್ಲ, ನೋಡಬೇಕು ಹೇಗಿದೆ ಅಂತ. ಇನ್ನು ಇದು ಕೂಡ ಕಲರ್ ಬಾರ್ದೆ. ನಾನು ಆಲ್ಮೋಸ್ಟ್ ಕಲರ್ ಬಾರ್ ಲಿಪ್ಸ್ಟಿಕ್ಸೇ ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಇದೊಂದು ಜುಡಿಯೋಯಿಂದ ತೊಗೊಂಡಿದ್ದು. ಇನ್ನು ಇದರಲ್ಲಿ ಇನ್ನೇನಿಲ್ಲ, ಐಬ್ರೋ ಪೆನ್ಸಿಲು, ಐಬ್ರೋ ಬ್ರಷ್ ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಈ ಸೈಡಿಗೆ ಒಂದು ಪರ್ಫ್ಯೂಮ್ ಮತ್ತು ಲ್ಯಾಕ್ಮಿ ಫೌಂಡೇಶನ್ ಇಟ್ಟಿದ್ದೀನಿ ಅಷ್ಟೇ. ಇದಿಷ್ಟು ನನ್ನ ಡ್ರೆಸ್ಸಿಂಗ್ ಟೇಬಲ್ ಸೆಕೆಂಡ್ ರೋ ಆಗಿತ್ತು. ಇವಾಗ ಥರ್ಡ್ ರೋಗೆ ಹೋಗೋಣ.
ಇಲ್ಲಿ ಸ್ವಲ್ಪ ಮೆಡಿಸಿನ್ಸ್ ಇಟ್ಕೊಂಡಿದ್ದೀನಿ. ನಾಸಲ್ ಸ್ಪ್ರೇ ಮತ್ತು ಅಮೃತಾಂಜನು, ಬೇಬಿ ವಿಕ್ಸು, ಅಯೋಡೆಕ್ಸು ಮತ್ತು ಇನ್ನೂ ಓಪನ್ ಮಾಡಿಲ್ಲ ಹೇರ್ ಆಯಿಲ್ ಪ್ಯಾರಾಚೂಟ್ ಇಟ್ಟಿದ್ದೀನಿ. ಇನ್ನು ಈ ಕಡೆ ನೋಡಿಸ್ತಿದ್ದೀನಲ್ಲ, ರಿಬ್ಬನ್ ಮೊನ್ನೆ ತಾನೇ ತೊಗೊಂಡು ಬಂದಿದ್ದಿದ್ದು, ಅದೆಲ್ಲೇ ಕಾಣೆ ಆಗಿಬಿಡುತ್ತೋ ಗೊತ್ತಿಲ್ಲ ಅವಾಗವಾಗ ಅದು. ಇನ್ನು ಈ ಬಾಕ್ಸಲ್ಲಿ ಅಮ್ಮಂದು ಅಭಿಷೇಕದ ಅರಿಶಿನ ಇಟ್ಟಿದ್ದೀನಿ ಮತ್ತು ಕುಕ್ಕೆ ಸುಬ್ರಹ್ಮಣ್ಯದು ಹುತ್ತದ ಮಣ್ಣು ಇಟ್ಟಿದ್ದೀನಿ, ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಇದನ್ನೆಲ್ಲ ನಾನು ತುಂಬಾ ಒಂಥರ ಹುಷಾರಾಗಿ ಇಟ್ಕೊಳ್ತೀನಿ. ಏನೋ ಒಂಥರ ನನಗೆ ಅದ್ರಲ್ಲಿ ಪಾಸಿಟಿವ್ ಇದು. ಇನ್ನು ಒಂದು ಸ್ವಲ್ಪ ಕವಡೆಗಳು ಇಟ್ಕೊಂಡಿದ್ದೀನಿ ಅದರಲ್ಲಿ, ಅಂದರೆ ಅವಾಗ ಯಾವಾಗಾದರೂ ಆಟ ಆಡೋಕ್ಕೆ ಘಟ ಭಾರ ಆಡ್ತಿರ್ತೀವಲ್ಲ ಅದಕ್ಕೋಸ್ಕರ. ಇನ್ನು ಸ್ವಲ್ಪ ಮಣಿಗಳಿಟ್ಟಿದ್ದೀನಿ. ಲಾಸ್ಟ್ ಒಂದು ಬ್ರಾಸ್ಲೆಟ್ ಕಟ್ಟಾಗಿಬಿಟ್ಟಿತ್ತು, ಆ ಮಣಿಗಳನ್ನೆಲ್ಲ ಬಾಕ್ಸಲ್ಲೇ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಸೇಫ್ಟಿ ಪಿನ್ಸು, ನಮಗಂತೂ ಎಷ್ಟೇ ಸೇಫ್ಟಿ ಪಿನ್ಸ್ ಇದ್ರೂ ಎಲ್ಲರಿಗೂ ಗೊತ್ತಿರ್ಬೋದು, ಎಲ್ಲೋ ರೆಡಿ ಆಗೋಕ್ಕೆ ಹೋಗಿರ್ತೀವಿ, ಆ ಟೈಮಿಗೆ ಒಂದು ಪಿನ್ ಕೂಡ ನಮಗೆ ಸಿಗೋದಿಲ್ಲ. ಎಷ್ಟೇ ಪಿನ್ಸ್ ಇದ್ದರೂ ಅದು ಹಂಗೇನೆ ಟೈಮಿಗೆ ನಮಗೆ ಸೇಫ್ಟಿ ಪಿನ್ಸ್ ಸಿಗೋದಿಲ್ಲ. ಇನ್ನು ಈ ಕೀ ಕೂಡ ನಿಮಗೆ ತೋರಿಸ್ತಿದ್ದೀನಲ್ಲ, ಅದು ನಂದು ಲಾಸ್ಟ್ ಡಿಯೋ ಗಾಡಿ ಕೀ. ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರು, ಆದರೂ ಈ ಕೀನ ಹುಷಾರಾಗಿ ಹಾಗೆ ನೆನಪಿಗೆ ಇಟ್ಕೊಂಡಿದ್ದೀನಿ. ನಾನು ತುಂಬಾ ಇಷ್ಟಪಟ್ಟು ತೊಗೊಂಡಿದ್ದಿದ್ದು ಗಾಡಿ ಅದು. ಇನ್ನು ಇದರಲ್ಲೆಲ್ಲ ಬಾಚಣಿಗೆಗಳು ಇಟ್ಕೊಂಡಿದ್ದೀನಿ, ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಎಲ್ಲ ಇಟ್ಕೊಂಡಿರ್ತೀನಿ. ಒಂದು 4-5 ಜೊತೆ ಇಟ್ಕೊಂಡಿದ್ದೀನಿ ಇದರಲ್ಲಿ. ಇನ್ನು ಈ ಸೈಡೆಲ್ಲ ಪಾಪದ ಸಿರಪ್ ಇಟ್ಟಿದ್ದೀನಿ, ಇನ್ನೂ ಓಪನ್ ಮಾಡಿಲ್ಲ. ಫಾರ್ ಎಮರ್ಜೆನ್ಸಿ ಕೋಲ್ಡು, ಕಾಫು ಮತ್ತು ಫೀವರ್ದೆಲ್ಲ ಇಟ್ಟಿರ್ತೀನಿ. ಇನ್ನು ವುಡ್ವರ್ಡ್ಸ್ ಕೂಡ ಒಂದು ಎಕ್ಸ್ಟ್ರಾ ಇಟ್ಟಿದ್ದೀನಿ, ಓಪನ್ ಮಾಡಿಲ್ಲ. ಇದೆಲ್ಲ ನೋಡಿ ಈ ಥರ ಸೀಲ್ ಓಪನ್ ಮಾಡದೇ ಇರೋದು ಇಟ್ಟಿರ್ತೀನಿ. ಇನ್ನು ಸೀಲ್ ಓಪನ್ ಆಗಿದ್ದೆಲ್ಲ ಆಲ್ಮೋಸ್ಟ್ ಡಾಕ್ಟರ್ 5 ಡೇಸ್ಗಂತ ಕೊಟ್ಟಿರ್ತಾರಲ್ಲ, 5 ಡೇಸಿಗೆ ಕರೆಕ್ಟಾಗಿ ಖಾಲಿ ಆಗಿಬಿಡುತ್ತಲ್ವ. ಇನ್ನು ಈ ಕೆಳಗಡೆ ಸ್ಯಾರಿ ಪಿನ್ನು ಮತ್ತು ನನ್ನ ಇಯರ್ ಸ್ಟಡ್ಸ್ ಇಟ್ಕೊಂಡಿದ್ದೀನಿ ಒಂದು ಬಾಚನ್ಗೆ. ಮತ್ತು ಈ ಬುಟ್ಟಿಲಿ ಸ್ವಲ್ಪ ಕಾಟನ್ನು, ಮಾಸ್ಕು ಮತ್ತು ನನ್ನ ವಾಚ್ಗಳನ್ನ ಇಟ್ಕೊಂಡಿದ್ದೀನಿ ಈ ಬುಟ್ಟಿಲಿ. ಎಲ್ಲ ಚೆನ್ನಾಗಿದೆ ಅಲ್ಲ ಚಿಕ್ಕ ಬುಟ್ಟಿ. ಇನ್ನೊಂದು ಕೀ ಚೈನ್ ಕಟ್ಟಾಗಿಬಿಟ್ಟಿತ್ತು, ಅದು ಕೂಡ ಇದರಲ್ಲೇ ಹಾಕಿ ಇಟ್ಕೊಂಡಿದ್ದೀನಿ. ನನ್ನ ಕಾಲೇಜ್ ID ಕೂಡ ಇದೆ ಇದರಲ್ಲಿ. ಇದಿಷ್ಟು ಈ ಬುಟ್ಟಿಲಿ ಇಟ್ಕೊಂಡು ಇಲ್ಲಿ ಇಟ್ಟಿರ್ತೀನಿ. ನಾನು ಯಾವಾಗಲೂ ಈ ಡೋರ್ನ ಲಾಕ್ ಮಾಡಿನೇ ಇಟ್ಟಿರ್ತೀನಿ, ಇಲ್ಲಾಂದರೆ ಈ ಥರ ಕ್ಲೀನಾಗಿ ಇರೋಕ್ಕೆ ಚಾನ್ಸೇ ಇಲ್ಲ ನನ್ನ ಮಗನ ಹತ್ರ, ನಿಮಗೂ ಗೊತ್ತಿರ್ಬೋದು. ಈ ಥರ ಮೇಲೆ ಲಾಕ್ ಮಾಡಿ ಇಟ್ಟಿಟ್ಬಿಡ್ತೀನಲ್ಲ, ಅವನಿಗೆ ಗೊತ್ತಾಗೋದಿಲ್ಲ. ನನಗೆ ಯೂಸ್ ಮಾಡ್ಕೊಳ್ಳುವಾಗ ಓಪನ್ ಮಾಡ್ಕೊಳ್ತೀನಿ ಅಷ್ಟೇ. ಇದಿಷ್ಟು ನನ್ನ ಚಿಕ್ಕ ಪುಟ್ಟ ಡ್ರೆಸ್ಸಿಂಗ್ ಟೇಬಲ್ನ ಭಾಗ. ಇವಾಗ ಕೆಳಗಡೆ ಡ್ರಾ ಓಪನ್ ಮಾಡ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಫೋನ್ ಬಾಕ್ಸು. ಹೊಸ ಫೋನ್ ತೊಗೊಂಡೆ, ನೋಡಿ ನೀವು ಹೆಂಗಿದೆ ಅಂತ. ಶಾಕ್ ಆಯಿತಾ? ಖಂಡಿತ ಇಲ್ಲ. ಈ ಮೊಬೈಲ್ ಬಾಕ್ಸ್ ಒಳಗಡೆ ನನ್ನ ಇಯರ್ ರಿಬ್ಬನ್ಸು ಮತ್ತು ಇಯರ್ ಕ್ಲಿಪ್ಸ್ ಇಟ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಬಟರ್ಫ್ಲೈ ಡಿಸೈನ್ಸೇ ತೊಗೊಳ್ತೀನಿ, ನನಗೊಂಥರ ಇಷ್ಟ ಆಗುತ್ತೆ. ನೋಡಿ, 3-4 ಟೈಪ್ಸ್ ಬಟರ್ಫ್ಲೈ ಇದೆ, ಕ್ಲಿಪ್ಸು, ರಿಬ್ಬನ್ಸ್ ಇದೆ ನನ್ನ ಹತ್ರ. ಒಂಥರ ಚೆನ್ನಾಗಿರುತ್ತೆ ಹೇರಿಗೆ ಹಾಕುವಾಗ ಬಟರ್ಫ್ಲೈ ಡಿಸೈನ್ಸು, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಇನ್ನು ಇದೊಂದು ಸ್ಟಿಕ್ಕಿ ಕ್ಲಿಪ್ ಬಂದು ಇಟ್ಕೊಂಡಿದ್ದೀನಿ. ಇನ್ನು ನಾರ್ಮಲ್ ಎಲ್ಲ ಟಿಕ್ ಟಿಕ್ ಕ್ಲಿಪ್ಸ್ ಮಾತ್ರ ಇಟ್ಕೊಂಡಿದ್ದೀನಿ, ಟಿಕ್ ಟಿಕ್ ಕ್ಲಿಪ್ಸ್. <laughs> ಇನ್ನು ಈ ಬಾಕ್ಸಲ್ಲಿ ಈ ಥರ ಎಲ್ಲ ಒಂದೇ ಇದರೊಳಗಡೆ ರಿಬ್ಬನ್ನು ಮತ್ತು ಕ್ಲಿಪ್ಸ್ ಇಟ್ಕೊಂಡಿದ್ದೀನಿ. ಇಲ್ಲೊಂದು ನನ್ನ ಪರ್ಸ್ ಇಟ್ಟಿರ್ತೀನಿ. ಇದು ಈ ಬಾಕ್ಸಲ್ಲಿ ಜುಮ್ಕಾಸು ಮತ್ತು ಇಯರಿಂಗ್ಸ್ ಇಟ್ಟಿರ್ತೀನಿ. ಈ ಬಾಕ್ಸ್ ಒಳಗಡೆ ನನ್ನ ಬೆಳ್ಳಿ ಬಳೆ ಮತ್ತು ಬೆಳ್ಳಿದು ಬ್ರಾಸ್ಲೆಟ್ ಇಟ್ಕೊಂಡಿದ್ದೀನಿ. ಮತ್ತು ಪಾಪುಗೆ ಮೊನ್ನೆ ರಾಖಿ ಕಟ್ಟಿದ್ರಲ್ಲ ಅವ್ರ ಅಕ್ಕಂದಿರು, ಅದು ಕೂಡ ಈ ಬಾಕ್ಸಲ್ಲೇ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಳೆ ಮತ್ತು ದೊಡ್ಡ ದೊಡ್ಡ ಜುಮ್ಕಾಸ್ ಇಟ್ಕೊಂಡಿದ್ದೀನಿ ಅಷ್ಟೇ. ಈ ಬಾಕ್ಸು ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಮಾಡಿದ್ದಿದ್ದು. ನಿಮಗೆ ಮೇಕಪ್ ಬಾಕ್ಸ್ ಎಲ್ಲ ಅಂದರೆ ಇಷ್ಟ ಆಗುತ್ತಲ್ಲ ಅಂದ್ಬಿಟ್ಟು ಈ ಮೆಹೆಬೆಲಿಂದು ಬ್ರ್ಯಾಂಡ್ ಬಾಕ್ಸ್ ಗಿಫ್ಟ್ ಮಾಡಿದ್ಲು ನನಗೆ. ಅದರಲ್ಲೇ ಎಲ್ಲ ಇಟ್ಕೊಂಡು, ತುಂಬ ಹಳೆ ಬಾಕ್ಸ್ ಇದು, ಅದನ್ನು ಹುಷಾರಾಗಿ ಇಟ್ಕೊಂಡು ಆಲ್ಮೋಸ್ಟ್ ಎಲ್ಲ ಕಟ್ಟಾಗೋ ಥರ ಆಗ್ತಾಯಿದೆ ಅದು ಕೂಡ. ಇನ್ನು ಇದರೊಳಗಡೆ ಸರ ಇಟ್ಕೊಂಡಿದ್ದೀನಿ, ಬ್ರಾಸ್ಲೆಟು ಮತ್ತು ಸರಗಳು.
ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ.
ಆದರೂ ಒಂಥರ ಆಸೆ ಇರುತ್ತಲ್ವ, ತೊಗೊಂಡು ಇಟ್ಕೊಳ್ತೀನಿ. ಎಲ್ಲಾದರೂ ಹೋದಾಗ ಏನಾದ್ರು ಒಂದು ಗುರ್ತಕ್ಕೆ ತೊಗೊಂಡು ಬರಬೇಕು ಅಂತ ಹೇಳ್ತಾರಲ್ವ, ಅದಕ್ಕೆ ನಾನು ಏನಾದರೂ ಹೋದಾಗ ಈ ಥರ ಮಣಿ ಸರ ಅದೆಲ್ಲ ತೊಗೊಂಡು ಬರ್ತೀನಿ. ಇದು ಲಾಸ್ಟ್ ಟೈಮ್ ತಿರುಪತಿಗೆ ಹೋದಾಗ ತೊಗೊಂಡು ಬಂದಿದ್ದು ಬ್ಲ್ಯಾಕ್ ಸರ. ಇದು ಕನ್ಯಾಕುಮಾರಿಗೆ ಹೋದಾಗ ತೊಗೊಂಡಿದ್ದಿದ್ದು. ಇನ್ನು ಇದು ನಮ್ಮ ಆನೇಕಲ್ ತಿಮ್ಮರಾಯಸ್ವಾಮಿ ಜಾತ್ರೆಯಲ್ಲಿ ತೊಗೊಂಡಿದ್ದಿದ್ದು ಸರಗಳು. ಇದೆಲ್ಲ ಒಂದು ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಆ ಕಡೆ ಬಡ್ಸು ಮತ್ತು ಸೂಜಿ ದಾರ ಇಟ್ಕೊಂಡಿದ್ದೀನಿ, ಎಮರ್ಜೆನ್ಸಿಗೆ ಏನಾದರೂ ಬೇಕಾಗುತ್ತೆ ಅಂತ. ಇನ್ನು ಅದನ್ನು ಆ ಥರ ಲಾಸ್ಟಲ್ಲಿ ಇಟ್ಟಿರ್ತೀನಿ, ಸಡನ್ನಾಗಿ ಇನ್ ಕೇಸ್ ಡ್ರಾ ಓಪನ್ ಮಾಡಿದರೂ ಮಗು ಕೈಯಲ್ಲಿ ಸಿಗಬಾರ್ದು ಅಂತ. ಇನ್ನು ಈ ಬಾಕ್ಸಲ್ಲಿ ಸೆಟ್ ಬಳೆಗಳ್ನ ಇಟ್ಕೊಂಡಿದ್ದೀನಿ. ಮತ್ತು ಇದು ನೀವು ನೋಡ್ತಿರೋ ಲಾಸ್ಟ್ ಟೈಮ್ ಕೇರಳಗೆ ಹೋದಾಗ ತೊಗೊಂಡಿದ್ದಿದ್ದು ಚಿಕ್ಕ ಗ್ರೀನ್ ಸ್ಟೋನ್ಸ್ ಇದೆ. ತುಂಬಾ ಇಷ್ಟ ಆಯಿತು ನನಗೆ, ಒಂಥರ ನೋಡುವಾಗೆ ಚೆನ್ನಾಗಿ ಅನಿಸಿತ್ತು. ಸ್ಯಾರೀಸ್ಗೆ ಡ್ರೆಸ್ಗೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಅದೊಂದು ತೊಗೊಂಡು ಬಂದಿದ್ದೆ. ಇದನ್ನೆಲ್ಲ ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಲಾಸ್ಟ್ ಕಬೋರ್ಡಲ್ಲಿ ಏರ್ ಡ್ರೈಯರು ಮತ್ತು ಏರ್ ಸ್ಟ್ರೈಟ್ಲಿಂಗ್ ಮಿಷಿನು, ಒಂದು ಡೈರಿ ಮತ್ತು ಈ ಪರ್ಸ್ ಒಂದು ಇಟ್ಕೊಂಡಿದ್ದೀನಿ, ಎಲ್ಲಾದರೂ ಹೋಗುವಾಗ ಮೇಕಪ್ ಐಟಮ್ಸ್ ತೊಗೊಳೋದಕ್ಕೆ ಅಂತ. ಇನ್ನು ಮೇಲೆ ಇಟ್ಟಿದ್ನಲ್ಲ ಈ ಬುಟ್ಟಿ ಟಾಪಲ್ಲಿ, ಅದರಲ್ಲಿ ಈ ಥರ ಗಾಜಿನ ಬಳೆಗಳನ್ನೆಲ್ಲ ಸೆಟ್ ಮಾಡಿ ಇಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು, ಇದು ನನ್ನ ಮದುವೆ ಬಳೆ, ಹಾಗೆ ಹುಷಾರಾಗಿ ಎತ್ತಿಟ್ಕೊಂಡಿದ್ದೀನಿ. ಹೀಗೆ ಬಳೆಗಳನ್ನೆಲ್ಲ ಕ್ಲೀನಾಗಿ ಅದು ಜೋಡಿ ಸಮೇತ ಹಾಗೆ ಸೆಟ್ ಮಾಡಿ ದಾರದಲ್ಲಿ ಕಟ್ಟಿಟ್ಟಿರ್ತೀನಿ. ಬೇಕಿರುವಾಗ ತೊಗೊಂಡು ಮತ್ತೆ ಎತ್ತಿಡುವಾಗ ಕ್ಲೀನಾಗಿ ಅದೇ ಥರ ಕಟ್ಟಿ ಇಟ್ಕೊಂಡ್ರೆ ಚೆನ್ನಾಗಿ ನೀಟಾಗಿ ಹಂಗೆ ಇರುತ್ತೆ ಮತ್ತು ಬೇಗನೂ ಒಡೆಯೋದಿಲ್ಲ ಅಂತ ಈ ಥರ ನೀಟಾಗಿ ಕಟ್ಟಿ ಕಟ್ಟಿ ಇಟ್ಕೊಂಡಿದ್ದೀನಿ. ಅದರ ಸೆಟ್ಟದು ನೀವು ನೋಡ್ತಿರ್ಬೋದು, ಎಷ್ಟು ಎಲ್ಲ ಸೆಟ್ಗಳನ್ನ ನೀಟಾಗಿ ಹಾಗೆ ಜೋಡಿಸಿಟ್ಕೊಂಡಿದ್ದೀನಿ. ಇದೊಂದು 2 ಡಜನ್ ಬಳೆ ಇದೆ. ಎಲ್ಲಾದರೂ ಹೋದಾಗ ಅರ್ಶಿನ ಕುಂಕುಮ ಕೊಟ್ಟಿರ್ಬೋದಾಗಿರ್ಬೋದು, ದೇವಸ್ಥಾನಗಳಿಗೆ ಹೋದಾಗ ದೇವ್ರ ಹತ್ರ ಕೊಡ್ತಾರಲ್ವ ಆ ಬಳೆ ಎಲ್ಲನೂ ನಾನು ಈ ಥರನೇ ಕಟ್ಟಿ ಜೋಡಿಸಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ಬ್ಲ್ಯಾಕ್ ಬಳೆಗಳು ಅಷ್ಟೇ. ಇಷ್ಟಿದ್ರೂ ಹಬ್ಬಗಳು ಬಂದರೆ ಏನೋ ಒಂಥರ ಮತ್ತೆ ಬಳೆ ತೊಗೊಂಡು ಹೊಸ ಬಳೆ ಹಾಕ್ಕೊಳ್ಬೇಕು ಅಂತಲೇ ಇರುತ್ತೆ.
ತೊಗೊಂಡ್ಮೇಲೆ ಮತ್ತೆ ಯೂಸ್ ಮಾಡಿ ಈ ಥರ ಎಲ್ಲ ಕಟ್ಟಿಟ್ಕೊಂಡ್ಬಿಟ್ರೆ ನೆನಪು ಇರುತ್ತೆ, ಮತ್ತು ಬೇಕಿರುವಾಗ ಆರಾಮಾಗಿ ತೊಗೊಂಡು ಮ್ಯಾಚ್ ಮಾಡಿ ಸ್ಯಾರೀಸ್ಗೆಲ್ಲ ಬಳೆ ಹಾಕ್ಕೊಳ್ಬೋದಲ್ವಾ. ಎಷ್ಟೇ ಗೋಲ್ಡ್ ಇದ್ದರೂ ಎಂಥದೇ ಇದ್ರೂ ಈ ಗಾಜಿನ ಬಳೆ ಮುಂದೆ ಯಾವುದೂ ಇಲ್ಲ ಅಂತ ನನ್ನ ಭಾವನೆ. ನೋಡಿ, ಇದಂತೂ ಎಷ್ಟು ಗಟ್ಟಿ ಬಳೆ ಗೊತ್ತಾ, ಎಷ್ಟು ಹಳೆಯದು, ಹಾಗೆ ಹುಷಾರಾಗಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಪ್ಲೈನ್ ಬಳೆಗಳು. ಇದೊಂದು ಪಿಂಕ್ ಸ್ಯಾರಿ ಇದೆ ನನ್ನ ಹತ್ರ, ಅದಕ್ಕೆ ಅಂತಲೇ ಹುಡುಕಿ ತೊಗೊಂಡು ಬಂದಿದ್ದಿದ್ದು ಬಳೆ ಅದು. ಈ ಥರ ಎಲ್ಲ ಬುಟ್ಟಿಲಿ ಇಟ್ಕೊಂಡಿದ್ದೀನಿ ಬಳೆಗಳು. ಈ ಬುಟ್ಟಿ ಕೂಡ ಒಂಥರ ನನಗೆ ಒಳ್ಳೆ ಮೆಮೊರಿ. ನಾನು ಬಾಣಂತನದಲ್ಲಿ ಯೂಸ್ ಮಾಡ್ತಿದ್ದಿದ್ದು ಬುಟ್ಟಿ ಇದು. ಪಾಪು ಥಿಂಗ್ಸ್ ಎಲ್ಲ ಇಟ್ಕೊಳ್ತಾ ಇದ್ದೆ. ಇವಾಗ ಬಳೆಗಳು ಹಾಕಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. Thanks for watching.